ಮಂಜುನಾಥ್ ಅವರು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಉತ್ತಮ ಆಡಳಿತ ದಿನದ ಅಂಗವಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸನ್ಮಾನ ಮಾಡುವಂಥದ್ದಾಗುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಒಂದು ಸಣ್ಣ ಪ್ರತಿಮೆಯನ್ನ ಇವರಿಗೆ ಕೊಡುವಂಥದ್ದಾಗುತ್ತೆ. ಹಾಗಾಗಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಗೌರವ ಸಲ್ಲಿಸಬೇಕು.
ಮೆಚ್ಚುಗೆಗೆ ಪಾತ್ರರಾಗಿರುವಂತಹ.
ಐತಾಳ್ ಅವರಿದ್ದಾರೆ, ಇವರೆಲ್ಲರೂ ಬಂದಿದ್ದಾರೆ. ನಮ್ಮ ಇನ್ನೂ ಎಲ್ಲ ಗಣ್ಯಮಾನ್ಯರು ಇವತ್ತಿಲ್ಲಿ ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತೊಮ್ಮೆ ನಿಮ್ಮೊಂದಿಗಿರ್ತೀವಿ. ನಿಮ್ಮ ಧ್ವನಿಯಾಗಿ ನಿಮ್ಮ ಧ್ವನಿಯಾಗಿ ನೀವು ಕೇಳಲಿ ಕೇಳದೇ ಇರಲಿ, ನಿಮ್ಮ ಧ್ವನಿಯಾಗಿ ಪ್ರಾಮಾಣಿಕವಾಗಿ ನಮ್ಗೆ ಗೊತ್ತಿರುವಂಥ ತಿಳುವಳಿಕೆಯಲ್ಲಿ ನಿಮಗೆ ಯಾವ ರೀತಿ ಕೈ ಹಿಡಿಬೋದು, ನಿಮ್ಗೆ ಯಾವ ರೀತಿ ಉತ್ತೇಜನವನ್ನು ಕೊಡ್ಬೋದು, ಯಾವ ರೀತಿ ಶಕ್ತಿನ ತುಂಬೋದು ಅನ್ನುವಂಥ ಸರ್ವ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅಂತ ನಿಮ್ಗೆ ವಿಶ್ವಾಸನ ಕೊಟ್ಟು ಈ ದಾರಿಯಲ್ಲಿ ಗುಣಮಟ್ಟದ ಆರೋಗ್ಯ, ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಸೇವೆ, ಎಲ್ಲ ರೀತಿಯಾದಂಥ ಗೃಹ ನಿರ್ಮಾಣದಿಂದ ಹಿಡಿದು ಇವತ್ತು ಆರೋಗ್ಯ ಸೇವೆಯಿಂದ ಹಿಡಿದು ಎಲ್ಲವನ್ನೂ ನಿಮಗೆ ದೊರಕೋ ರೀತಿಯಲ್ಲಿ, ಆರ್ಥಿಕ ಸಬಲೀಕರಣ ಆಗಲಿ ಎಲ್ಲವನ್ನೂ ನಿಮಗೆ ದೊರಕೋ ರೀತಿಯಲ್ಲಿ ನಿಮ್ಮ ಜೊತೆ ಕೆಲಸ ಮಾಡ್ತೀವಿ. ನಿಮ್ದು ಯಾವುದೇ ಕಷ್ಟ ಕಾಲದಲ್ಲಾಗಲಿ, ನಿಮ್ದು ಏನೇ ಸಮಸ್ಯೆಗಳಿರಲಿ, ನಿಮ್ದು ಏನೇ ಬೇಡಿಕೆಗಳಿರಲಿ, ಈ ಎಲ್ಲ ಬೇಡಿಕೆಗಳ ಪರವಾಗಿ ನಿಮ್ಮ ಧ್ವನಿಯಾಗಿ ಚುನಾಯಿತ ಪ್ರತಿನಿಧಿಗಳಾಗಿ ನಿಮ್ಮ ಪರವಾಗಿ ಕೆಲಸವನ್ನು ಮಾಡ್ತೀವಿ. ಇಷ್ಟು ವಿಶ್ವಾಸವನ್ನು ಕೊಟ್ಟು ಇನ್ನು ನಿಮ್ಗೆ ಹೆಚ್ಚಿನ ನಾನು ಸಮಯ ತೊಗೊಳ್ಳಲ್ಲ, ಯಾಕೆಂದರೆ ಹೇಳ್ತಾ ಹೋಗ್ತಾರೆ, ಅದಕ್ಕೆ ಕೊನೆ ಇಲ್ಲ. ಮಾತಿಗೆ ಕೃತಿಯಲ್ಲಿ ಆಗುವಂಥದ್ದಾಗಬೇಕು. ಈ ಕೃತಿಯಲ್ಲಿ ಮಾಡುವಂಥ ಕೆಲಸಗಳನ್ನು ನಿಮ್ಮ ಜೊತೆ ಇದ್ದು ನಾವು ಮಾಡ್ತೀವಿ. ನಮಗೆ ಬಡಸ್ತನ ಅನ್ನೋವಂಥದ್ದು, ಕಷ್ಟ ಅನ್ನೋವಂಥದ್ದು ಯಾರಿಗೂ ಇರಬಾರ್ದು. ಉತ್ತಮ ಬದುಕು, ಸಾರ್ಥಕ ಬದುಕು ಎಲ್ಲರಿಗೂ ದೊರಕುವಂಥದ್ದಾಗಲಿ. ಆ ಭಗವಂತ ನಿಮಗೆಲ್ಲ ಆಶೀಸ್ ಆಶೀರ್ವಾದ ಮಾಡಲಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಶುಭವನ್ನು ಕೋರಿ ಮತ್ತೊಮ್ಮೆ ನಿಮಗೆಲ್ಲ ಹೃದಯಪೂರ್ವಕವಾಗಿ ನಿಮಗೆಲ್ಲ ಧನ್ಯವಾದಗಳು, ಶುಭಾಶಯಗಳು.